ಈ ದಿನ ವಿದ್ಯಾರ್ಥಿ ಲೋಕ ಗ್ರೂಪ್ಸ್.com ಈ ವತಿಯಿಂದ ನಮ್ಮ ಶಾಲಾ ಮಕ್ಕಳಿಗೆ ತುಂಬ ಚೆನ್ನಾಗಿ ಈ ಒಂದು ಮ್ಯೂಸಿಕ್ ಅನ್ನೋದ್ರ ಬಗ್ಗೆ ತುಂಬ ಕುತೂಹಲಕಾರಿಯಾಗಿ ಮಕ್ಕಳು ಎಂಜಾಯ್ ಮಾಡಿದರು. ಉದಾಹರಣೆ ಹೇಳ್ಬೇಕಂದ್ರೆ, ಈಗ ಹಳ್ಳಿಗಳಲ್ಲಿ ಕೆಲವೊಂದು ದೇವಸ್ಥಾನಗಳಲ್ಲಿ ಮಾಟ ಮಂತ್ರ ಈ ಥರ ಎಲ್ಲ ಮ್ಯಾಜಿಕ್ ಮಾಡ್ತಿರ್ತಾರೆ. ಅವಾಗ ಜನಗಳೆಲ್ಲ ಮೂಢನಂಬಿಕೆಯಿಂದ ಅದನ್ನ ನಂಬ್ತಾರೆ. ಅಂತ ನಂಬಿಕೆಯನ್ನು ಯಾವ ರೀತಿ ಮಾಡ್ತಾರೆ, ಆ ಜನಗಳೆಲ್ಲ ಯಾವ ರೀತಿ ಜನಗಳನ್ನ ನಂಬಿಸ್ತಾರೆ ಅಂತಕ್ಕಂಥದ್ದು, ನೀವೆಲ್ಲ ಆ ಮೂಢನಂಬಿಕೆಗೆ ಬಲಿಯಾಗ್ಬಿಡ್ತಾರೆ ಜನಗಳು. ಆದರೆ ಅದಕ್ಕೆ ರಿಯಲ್ ಆಗಿ ನಿಜವಾಗ್ಲೂ ವೈಜ್ಞಾನಿಕ ಕಾರಣ ಇರುತ್ತೆ. ಈಗೆಲ್ಲ ನಿಮಗೆ ಯಾವ ರೀತಿ ಮ್ಯಾಜಿಕ್ ಮಾಡಿ ಅದು ಯಾವ ರೀತಿ ಮ್ಯಾಜಿಕ್ ಮಾಡೋದು ನಂಬಿಸಿದ್ರು. ಆಮೇಲೆ ಅದು ಏನು ಸತ್ಯ ಅನ್ನೋದು ನಿಮಗೆಲ್ಲ ಗೊತ್ತಾಯಿತು. ಈ ರೀತಿ ಸತ್ಯವನ್ನ ನಾವು ನಂಬಬೇಕು ಅಂತಕ್ಕಂಥದ್ದು, ಮೂಢನಂಬಿಕೆಗಳಿಗೆ ನಾವು ಬಲಿಯಾಗಬಾರ್ದು. ಅದರಲ್ಲಿರ್ತಕ್ಕಂತಹ ವೈಜ್ಞಾನಿಕ ಕಾರಣ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಪ್ರತಿಯೊಬ್ಬರು ಪ್ರಯತ್ನ ಪಡಬೇಕು ಅಂತಕ್ಕಂಥ ಉದ್ದೇಶ ಈ ಒಂದು ಮ್ಯೂಸಿಕ್ನ ಅರ್ಥ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಯಾವ ಮೂಢನಂಬಿಕೆಗಳಿಗೂ ಬಲಿಯಾಗಬಾರ್ದು ಅಂತಕ್ಕಂಥದ್ದು ಮೇನ್ ಉದ್ದೇಶ. ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಮತ್ತೆ ಹಾಗೇನೆ ಹಾಡಿನ ಮೂಲಕ ಪ್ರತಿ ಮಕ್ಕಳು ಸಹ ಬರೀ ಪಾಠದ ಮೂಲಕ ನಾವು ಲೆಸನ್ ಮೆಥಡಲ್ಲಿ ಮಾಡಿದರೆ ಮಕ್ಕಳು ಕಲಿಯೋದಿಲ್ಲ. ಆದರೆ ಈ ಒಂದು ಹಾಡಿನ ಮೂಲಕ, ಸಂಗೀತದ ಮೂಲಕ ನಾವು ಯಾವುದೇ ಒಂದು ವಿಚಾರವನ್ನ ಮಕ್ಕಳಿಗೆ ತಿಳಿಸಿದಾಗ ಮಕ್ಕಳ ಮನದಾಳಕ್ಕೆ ಹೋಗುತ್ತೆ. ಹಾಗಾಗಿ ಮಕ್ಕಳು ಈ ಒಂದು ಮ್ಯೂಸಿಕ್ ಮತ್ತು ಮ್ಯಾಜಿಕ್ ಅನ್ನ ಈ ಒಂದು ಇದ್ರ ಮೂಲಕ, ಮ್ಯಾಜಿಕ್ ಮೂಲಕ, ಮ್ಯಾಜಿಕ್ ಅನ್ನ ಮ್ಯೂಸಿಕ್ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಅವಕಾಶ ಮಾಡಿಕೊಟ್ಟದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.